ಇದೊಂದು ದೊಡ್ಡ ತಪ್ಪು ಕಲ್ಪನೆ, ಅಕ್ಕಿ ತಿನ್ನೋದ್ರಿಂದ ಅಥವಾ ಅನ್ನ ತಿನ್ನೋದ್ರಿಂದ ತೂಕ ಹೆಚ್ಚಾಗತ್ತೆ ಅಥವಾ ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಬರುತ್ತೆ, ಡಯಾಬಿಟೀಸ್ ಜಾಸ್ತಿ ಆಗುತ್ತೆ, ಈ ಥರ ತುಂಬ ನಾವು ಕೇಳ್ತೀವಿ. ಅನ್ನ ತಿನ್ನೋದು ಒಳ್ಳೆಯದೇ ಅಲ್ಲ, ಅದು ಅದೊಂಥರ ವಿಷ ಬಾಡಿಗೆ ಹಾಕಿದ್ರೆ ಅಂತ ಹೇಳೋ ಒಂದು ಮಾತುಗಳನ್ನು ನಾವು ಕೇಳ ಕೇಳ್ತಾ ಇರ್ತೀವಿ. ಖಂಡಿತವಾಗ್ಲೂ ಇದೊಂದು ತಪ್ಪು ಅಂತ ನಾವು ಕ್ವಾ ನ್ಯೂಟ್ರಿಷನಲ್ಲಿ ಹೇಳ್ತೀವಿ. ಯಾಕೆಂತಂದರೆ ಪೋರ್ಷನ್ is the key. ನೀವು ಎಷ್ಟು ತಿಂತೀರಾ, ಯಾವುದು ತಿಂತೀರಾ ಹೇಳೋದು ಇಂಪಾರ್ಟೆಂಟ್. ನಮ್ಮ ದೇಹಕ್ಕೆ ಯಾವಾಗಲೂ ಕಾರ್ಬೋಹೈಡ್ರೇಟ್ಸ್ ಅಂದರೆ ಈ ಧಾನ್ಯಗಳು ಖಂಡಿತವಾಗ್ಲೂ ಬೇಕೇ ಬೇಕು. ಆದರೆ ಎಷ್ಟು ತಿನ್ನಬೇಕು, ಯಾವ ಥರದಲ್ಲಿ ತಿನ್ನೋದು ತಿಂತೀವಿ ಅದ್ರ ಮೇಲೆ ನಮ್ಮ ದೇಹದ ಮೇಲೆ ಅದು ಅದು ಪರಿಣಾಮ ಬೀರುತ್ತೆ. ಪ್ಲಸ್ ಎಗೇನ್ ಇಂಡಿವಿಜುವಲಿಸ್ಟಿಕ್, ಕೆಲವೊಂದು ಬಾಡಿಗೆ ಅದು ಸೂಟ್ ಆಗ್ಬೋದು, ಕೆಲವೊಂದು ಬಾಡಿಗೆ ಸೂಟ್ ಆಗದೇ ಇರ್ಬೋದು. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಅನ್ನನ ಬಳಸಬೇಕು. ಕೇವಲ ಡೈರೆಕ್ಟಾಗಿ ಟ್ಯಾಗ್ ಮಾಡೋಂಥದ್ದು ಓಕೆ ಅನ್ನ ಒಳ್ಳೇದಲ್ಲ, ಇದು ಖಂಡಿತವಾಗ್ಲೂ ನಾವು ಒಪ್ಪೋದಿಲ್ಲ. ಯಾಕೆಂತಂದರೆ ನಾವು ಬಳಸ್ತಾ ಇರುವ ಅಕ್ಕಿಲಿ ಸಮಸ್ಯೆ ಇರೋಂಥದ್ದು. ಎಸ್, ನೀವು ತುಂಬ ಪಾಲಿಶ್ಡ್ ಆಗಿರೋ ರೈಸ್ ತಿಂದಾಗ ನಮಗೆ ಆರೋಗ್ಯ ಸಮಸ್ಯೆಗಳು ಬರಬಹುದು. ಅಥವಾ ನಾವು the quantity ಅಂದರೆ ನಾವು ಎಷ್ಟು ನಮ್ಮ ದೇಹಕ್ಕೆ ಬೇಕು ಅದಕ್ಕಿಂತ ಜಾಸ್ತಿ ತಿಂದಾಗ ಅದರಿಂದ ಅಡ್ಡ ಪರಿಣಾಮಗಳು ಆಗ್ಬೋದು. ಸೊ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಆ್ಯಕ್ಚುಲಿ ಅಕ್ಕಿಲಿ ನಾವು ಮೇನ್ ತಪ್ಪು ಮಾಡ್ತಾ ಇರೋದು the polished rice. ನಮಗೆ ವೈಟ್ ಬಿಳಿ ಇದ್ದಷ್ಟು ನಮಗೆ ತುಂಬ ಖುಷಿ. ನಮಗೆ ಅದೇ ಒಂದು ಸ್ವಲ್ಪ ಕೆಂಪಿದ್ರೆ ಅಥವಾ ಡಲ್ ಆಗಿದ್ದರೆ ನಮ್ಗೆ ಆ ಅನ್ನ ಇಷ್ಟ ಆಗಲ್ಲ. ಫ್ಯಾಕ್ಟ್ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ನ್ಯೂಟ್ರಿಷಿಯಸ್ ಆಗಿರೋಂಥದ್ದನ್ನು ನಾವು ಆ್ಯಕ್ಚುಲಿ ದನ ಕರುಗಳಿಗೆ ಕೊಡ್ತಾ ಇದ್ದೀವಿ. ಈಗ ನೀವು ತೌಡು ಅಂತ ಏನು ಕರಿತೀವಿ, ಅಕ್ಕಿ ಒಂದು ಪದರ ಇರುತ್ತಲ್ಲ ಹೊರಗಡೆಗೆ, ಭತ್ತದಿಂದ ಹೊರಗೆ ಬರ್ತಿದ್ದಂಗೆ ಅದರಲ್ಲಿ ಒಂದು ಫೈಬರ್ ಕಂಟೆಂಟ್ ಇರುತ್ತೆ. ಅದನ್ನೆಲ್ಲ ತೆಗೆದು ಒಳಗಡೆದು ವೈಟ್ ಮಾತ್ರ ನಾವು ತಿಂತಾ ಇರೋಂಥದ್ದು. ಆ ಹೊರಗಡೆ ಇರೋ ಫೈಬರ್ಸಲ್ಲಿ ತುಂಬ ವಿಟಮಿನ್ಸ್ ಇರೋಂಥದ್ದು, water soluble vitamins like B vitamins ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಥವಾ ಫೈಬರ್ಸ್ ಇರುತ್ತೆ. ಇದೆಲ್ಲನೂ ನಾವು ತೆಗೆದುಬಿಟ್ಟು ಬರೀ ರೀಫೈನ್ಡ್ ಆಗಿರೋ ಅಕ್ಕಿನ ನಾವು ತಿಂತಾ ಇರೋಂಥದ್ದು. ಈ ಫೈಬರ್ಸ್ ಐಟಮ್ ಅದೆಲ್ಲ ಏನಾಗ್ತಾ ಇದೆ, ಅದು ಈಗ ಪಶುಗಳಿಗೆಲ್ಲ ಇದು ಫೀಡಾಗಿ ಹೋಗ್ತಾ ಇರೋಂಥದ್ದು. ಇವಾಗ ಗಮನಿಸಿ, ಯಾರು ಹಾಗಾದ್ರೆ ಜಾಸ್ತಿ ನ್ಯೂಟ್ರಿಷಿಯಸ್ ಫುಡ್ ತಗೋತಾ ಇರೋದು, ನಾವಾ ಅಥವಾ ಆ ಪಶುಗಳ? ಸೊ ಆ ಕಾರಣದಿಂದ ನಾವು ಯಾವ ಅಕ್ಕಿನ ಆಯ್ಕೆ ಮಾಡ್ಕೋತೀವಿ ಅದು ತುಂಬ ಇಂಪಾರ್ಟೆಂಟ್. ಸೊ ಫಸ್ಟ್ ಆ ರಕ್ ಅಕ್ಕಿಯ ಆಯ್ಕೆಯಲ್ಲಿ ನಾವು ಗಮನ ಕೊಡಬೇಕಾಗಿರೋದು ಒಂದು, ಅದರಲ್ಲಿ ಜಾಸ್ತಿ ಫೈಬರ್ ಅಂದರೆ ಆ ಹೊರಗಡೆ ಕೋಟಿಂಗ್ ಏನಿದೆ ಅದು ಜಾಸ್ತಿ ಇರಬೇಕು. ರಾಜಮುಡಿ ಅಕ್ಕಿ ಏನು ಸಿಗುತ್ತೆ ಅದರಲ್ಲಿ ನೋಡಿರ್ಬೋದು ನೀವು, ಅರ್ಧ ಕೆಂಪು ಕೆಂಪು ಹಾಗೆ ಇರುತ್ತೆ, ಅದು ಸೆಮಿ ಪಾಲಿಶ್ಡ್. ಸೊ ಇನ್ನು ಕೆಲವೊಂದ್ಸಲಿ ಕೆಂಪಕ್ಕಿ ಅಂತ ಸಿಗುತ್ತೆ, ಫುಲ್ ಕೆಂಪಾಗಿರೋಂಥದ್ದು, ಅದರದ್ದು ಪಾಲಿಶ್ ಜಾಸ್ತಿ, ಪಾಲಿಶೇ ಮಾಡಿರಲ್ಲ, ಕಂಪ್ಲೀಟ್ಲಿ ಅನ್ಪಾಲಿಶ್ಡ್ ಅಕ್ಕಿ ಅಂತಲೂ ಸಿಗುತ್ತೆ. ಇನ್ನು ಮಂಗಳೂರು ಕರಾವಳಿ ಕಡೆ ಹೋದರೆ ನಿಮಗೆ ಕುಚ್ಲಕ್ಕಿ ಅಂತ ಸಿಗುತ್ತೆ. ಆ ಕುಚ್ಲಕ್ಕಿಲೂ ನೋಡಿ ನೀವು ವೆರೈಟೀಸ್ ಇರ್ಬೋದು. ಅಂದರೆ ಕೆಲವೊಂದು ಕಡೆ ತುಂಬ ಬಿಳಿಯಾಗಿರುತ್ತೆ ಅಕ್ಕಿ, ಕೆಲವೊಂದ್ಸಲಿ ತುಂಬ ಕೆಂಪಾಗಿರುತ್ತೆ. ನೀವು ತೊಳಿಬೇಕಾದ್ರೆ ಗೊತ್ತಾಗತ್ತೆ, ಆ ತಿಳಿಯಲ್ಲಿ ತುಂಬ ಕೆಂಪು ಕಲರ್ ಬರೋಂಥದ್ದು. ಸೊ ಈ ಥರ ಜಾಸ್ತಿ ಫೈಬರ್ಸ್ ಇದ್ದಂಗು, ಜಾಸ್ತಿ ಕವರಿಂಗ್ ಇದ್ದಷ್ಟು ನಮ್ಮ ದೇಹಕ್ಕೆ ತುಂಬ ಪೂರಕ. ಯಾಕೆಂತಂದರೆ ಫೈಬರ್ಸ್ ಇಲ್ಲದೆ ಇದ್ದಾಗ ಈ ಥರ ಅನ್ನ ತಿಂದಾಗ ಸಡನ್ ಶುಗರ್ ಸ್ಪೈಕ್ ಅಂತ ನಾವು ಹೇಳ್ತೀವಿ. ಅಂದರೆ ನಮ್ಮ ದೇಹಕ್ಕೆ ತಕ್ಷಣ ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಅದೇ ಫೈಬರ್ಸ್ ಇದ್ದಾಗ ಅದು ಸ್ಲೋ ಡೈಜೆಷನ್, ನಿಮಗೆ ತಕ್ಷಣ ಹಸಿವೆ ಆಗಲ್ಲ. ಈಗ ನೀವು ಯಾವುದೇ ರೀಫೈನ್ಡ್ ಪದಾರ್ಥ ತಗೊಂಡಾಗ, ಈಗ ನಮ್ಮ ರೀಫೈನ್ಡ್ ಅಕ್ಕಿನ ನಾವು ಆಲ್ಮೋಸ್ಟ್ ಲೈಕ್ ಮೈದಾ ಥರ, ಮೈದಾದಲ್ಲೂ ಹಾಗೇನೆ ನಾವು ರೀಫೈನ್ಡ್ ಗೋಧಿ ಫಾರ್ಮ್ is maida, refined ಅಕ್ಕಿನ ನೀವು ವೈಟ್ ರೈಸ್ ಏನು ತಿಂತೀರಾ ಆಲ್ಮೋಸ್ಟ್ ಹಾಗೇನೆ ಫುಲ್ ರೀಫೈನ್ಡ್ ಆಗಿರುತ್ತೆ. ಸೊ ಆವಾಗ ಫೈಬರ್ಸ್ ಇಲ್ದಿದ್ದಾಗ ಡೈಜೆಷನ್ ಪ್ರಾಬ್ಲಮ್ ಆಗೋಂಥದ್ದು ಅಥವಾ ಸಡನ್ ಶುಗರ್ ಸ್ಪೈಕ್. ಅದಕ್ಕೆ ಡಯಾಬಿಟೀಸ್ ಇರೋರು ತಿನ್ನಬೇಡಿ ಅಂತ ಹೇಳ I mean ಹೇಳ್ತಾ ಇರೋದು. ಯಾಕೆಂತಂದರೆ ಅದು ಸಡನ್ ಶುಗರ್ ಸ್ಪೈಕ್ ಮಾಡ್ಬೋದು ಫೈಬರ್ಸ್ ಇಲ್ಲ ಅಂತ. ಆದರೆ ಕಾಂಬಿನೇಷನ್ is also important. ಕೆಲವೊಂದ್ಸಲಿ ಇವಾಗ ಅಕ್ಕಿ ಫೈಬರ್ ಅಕ್ಕಿ ಜೊತೆಲಿ ಇನ್ನೊಂದಿಷ್ಟು ಜಾಸ್ತಿ ನಾವು ಪ್ರೋಟೀನ್ ಮತ್ತು ತರಕಾರಿಗಳು ಈ ಥರ ಕಾಳುಗಳನ್ನೆಲ್ಲ ಬೆರೆಸಿ ತಿಂದಾಗ ಆ ಸಡನ್ ಸ್ಪೈಕನ್ನು ನಾವು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಯಾವ ಆಹಾರವನ್ನು ಯಾವುದ್ರ ಜೊತೆಗೆ ತಿಂತೀವಿ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿದೆ. ಹ್ಯಾಸ್ ಸಚ್ ನಾವು ಒಂದು ಪದಾರ್ಥಕ್ಕೆ ಲೇಬಲ್ ಮಾಡೋದು ಸರಿಯಲ್ಲ, ಇದು ಒಳ್ಳೇದಲ್ಲ, ಖಂಡಿತವಾಗ್ಲೂ ಹಂಗೆ ಹೇಳಕ್ಕೆ ಬರಲ್ಲ. ಕೆಲವೊಂದು ದೇಹದ ಪ್ರಕೃತಿ ಅನುಸಾರವಾಗಿ ಕೆಲವರಿಗೆ ಅನ್ನ ತಿಂದ ಅನ್ನ ಜೊತೆಗೆ ಕಾಳು ತಿಂದಾಗ ಸ್ಪೈಕ್ ಬರಲ್ಲ, ಕೆಲವರಿಗೆ ಅನ್ನ ಮತ್ತು ಕೆಲವೊಂದು ತರಕಾರಿಗಳ ಜೊತೆಲಿ ತಿಂದಾಗ ಶುಗರ್ ಜಾಸ್ತಿ ಆಗಲ್ಲ. ಆಮೇಲೆ ಕ್ವಾಂಟಿಟಿ ಆಲ್ಸೋ ಇಂಪಾರ್ಟೆಂಟ್. ಯಾಕೆಂತಂದರೆ ಚಪಾತಿ ಅಂತಂದಾಗ ಎರಡು ಅಂತ ನಾವು ನಿಲ್ಸಕ್ಕೆ ಸಾಧ್ಯ ಇದೆ, ಅದೇ ಅನ್ನ ಅಂದ ತಕ್ಷಣ ನಾವು ಒಂದೊಂದು ಅಗಳನ್ನ ಲೆಕ್ಕ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ವಾಂಟಿಫಿಕೇಶನ್ ಬೇಕು, ಒನ್ ಬೌಲ್ ಅಥವಾ ಆ ಥರ, ಅಥವಾ one fifty grams, two hundred grams ಈ ಥರ ವೇ ಮಾಡಿ ತಿಂದಾಗ ನಮ್ಮ ದೇಹಕ್ಕೆ ಎಷ್ಟು ಕಾರ್ಬೋಹೈಡ್ರೇಟ್ಸ್ ಬೇಕು. ಅತಿಯಾಗಿ ತಿಂದಾಗ ಎಸ್ ಅಫ್ಕೋರ್ಸ್ ಅದರಿಂದ ನಮ್ಮ ದೇಹಕ್ಕೆ ಸಮಸ್ಯೆ ಆಗ್ಬೋದು, ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ಬೋದು, ತೂಕ ಜಾಸ್ತಿ ಆಗ್ಬೋದು. ನಿಮ್ಮ ಪ್ಲೇಟನ್ನು ನೋಡಿದಾಗ ಜಾಸ್ತಿ ಅನ್ನ, ಆಮೇಲೆ ಕಮ್ಮಿ ಕಾಳುಗಳು, ಕಮ್ಮಿ ತರಕಾರಿ ಅಂತಾದಾಗ ಆಬ್ವಿಯಸ್ಲಿ ಅದರಿಂದ ನಮ್ಗೆ ವೆಯ್ಟ್ ಗೇನ್ ಆಗೋ ಸಾಧ್ಯತೆಗಳಿದೆ. ಸೊ ಆ ಕಾರಣದಿಂದಾಗಿ ನಾವು ಯಾವ ಅಕ್ಕಿನ ಬಳಸ್ತೀವಿ, ಎಷ್ಟು ತಿಂತೀವಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆವಾಗ ಮಾತ್ರ ನಾವು ಅಕ್ಕಿಯಿಂದ ಆಗುವ ದುಷ್ಪರಿಣಾಮಗಳಿಂದ ಕಾಪಾಡ್ಕೋಬೋದು. ಇನ್ನು ಅಕ್ಕಿಲಿ ಈಗ ಬ್ರೌನ್ ರೈಸ್ ಯೂಸ್ ಮಾಡೋಂಥದ್ದು. ಸೊ ಬೇಸಿಕಲಿ ಬ್ರೌನ್ ರೈಸಿಗೆ ಯಾಕೆ ಇಷ್ಟೊಂದು ಪಾಪ್ಯುಲಾರಿಟಿ ಬಂತು, ಯಾಕೆ ತುಂಬ ಜನ ಯೂಸ್ ಮಾಡೋಕ್ಕೆ ಶುರು ಮಾಡಿ, ಯಾಕೆಂತಂದರೆ ಅದರಲ್ಲಿರೋಂಥ ಫೈಬರ್ ಕಂಟೆಂಟಿಗೋಸ್ಕರ. ಈಗ ನಮ್ಮಲ್ಲೂ ನೀವು ಹಳೆ ಕಾಲಕ್ಕೆ ಗಮನಿಸಿ ನೋಡಿ, ಎಲ್ಲರೂ ಅನ್ಪಾಲಿಶ್ಡ್ ರೈಸೇ ಊಟ ಮಾಡ್ತಿದ್ವಿ. ಇತ್ತೀಚೆಗೆ ನಾವು ಈ ಥರ ವೈಟ್ ಪಾಲಿಶ್ಡ್ ಪಾಲಿಶ್ಡ್ ರೈಸ್ ಬೇಕು ಅಂತ ನಾವು ಹೋಗ್ತಾ ಇರೋಂಥದ್ದು. ಸೊ ಖಂಡಿತವಾಗ್ಲೂ ನಮ್ಮ ಚಾಯ್ಸ್ ಆಫ್ ರೈಸ್, ನಾವು ಯಾವ ರೈಸನ್ನು ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಆರೋಗ್ಯ ಡಿಸೈಡ್ ಆಗಿರೋಂಥದ್ದು. ಇನ್ನು ಫೈಬರ್ಸ್ ಯಾವಾಗಲೂ ನಮ್ಮ ದೇಹಕ್ಕೆ ಬೇಕು ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಯಾಕೆಂತಂದರೆ ನಾರಿನಾಂಶ ಇದ್ದಾಗ ಮಾತ್ರ ಒಳ್ಳೆ ಬೌಲ್ ಮೂಮೆಂಟ್ ಇರ್ಬೋದು, ಅಥವಾ ತೂಕ ಸಮಸ್ಯೆ, ಅಥವಾ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ಮೀಲ್, ಈಗ ಒಂದು ಊಟ ಮಾಡಿದ ತಕ್ಷಣ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಲ್ಲ, ಓ ನನಗೆ ಹೊಟ್ಟೆ ತುಂಬಿದೆ, ನನಗೆ ಸಾಕು, ಈ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಅಂತಂದರೆ ನಾವು ಜಾಸ್ತಿ ಫೈಬರ್, ನಾರಿನಾಂಶ ಇರೋಂಥ ಪದಾರ್ಥಗಳನ್ನು ತೊಗೋಬೇಕು. ಎಸ್ ಅಫ್ಕೋರ್ಸ್ ಅದ್ರ ಜೊತೆಲಿ ಪ್ರೋಟೀನ್ ಅದೆಲ್ಲ ಇಂಪಾರ್ಟೆಂಟ್. ಆದರೆ ಈ ರೀಫೈನ್ಡ್ ಆಗಿರೋಂಥದ್ದನ್ನು ಜಾಸ್ತಿ ತಿಂದಾಗ ನಮಗೆ ಸಟೈಟಿ ವ್ಯಾಲ್ಯೂ ಕಮ್ಮಿ ಆಗುತ್ತೆ.
ಇವಾಗ ಅಕ್ಕಿ ತಿಂದಾಗ, ಈಗ ಪ್ಯೂರ್ ವೈಟ್ ಅಕ್ಕಿ ಅನ್ನ ತಿಂದಾಗ ನಮ್ಗೆ ಸಟೈಟಿ ವ್ಯಾಲ್ಯೂ ಕಮ್ಮಿ. ಯಾಕೆ ಅಂತಂದರೆ ಅದರಲ್ಲಿ ಫೈಬರ್ಸ್ ಇಲ್ಲ. ಆ ಚೂವಿಂಗ್ ಆ್ಯಕ್ಚುಲಿ ನಾವು ಜಾಸ್ತಿ ಚೂ ಜಗದಂಗೂ ನಮಗೆ ಸಟೈಟಿ ಜಾಸ್ತಿ, ಅಂದರೆ ಸಾಕು, ಹೊಟ್ಟೆ ತುಂಬಿದೆ, ಈ ಥರ ಸಿಗ್ನಲ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ಅದಕ್ಕೇ ನೋಡಿ ಹೆಚ್ಚಾಗಿ ಈ ವೆಯ್ಟ್ ಲಾಸ್ ಎಲ್ಲ ಮಾಡೋರಿಗೆ ಮಾಡೋರೆಲ್ಲ ಜಾಸ್ತಿ ಸ್ಯಾಲಡ್ ಯಾಕೆ ತಿಂತಾರೆ ಅಂತಂದರೆ, ಸ್ಯಾಲಡ್ ಕೊಡ್ತಾರೆ, it's more of like body ಅದನ್ನು ಚ್ಯೂ ಮಾಡಿ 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 ಒಂದು ಸಟೈಟಿ ಬರುತ್ತೆ. ಅಥವಾ ತುಂಬ ಚ್ಯೂ ಮಾಡಿದಾಗ ಓಕೆ ಸಾಕು ದೇಹಕ್ಕೆ ಅಂತ ಒಂದು ಸಿಗ್ನಲ್ ಬರುತ್ತೆ. ಆ ಕಾರಣದಿಂದಾಗಿ high fibre is important. So ಆ ಕಾರಣದಿಂದಾಗಿ ನಾವು ಅಕ್ಕಿಯಲ್ಲಿ ಫೈಬರ್ ಅಂಶ ಇರೋಂಥ ಅಕ್ಕಿನ ನಾವು ಸ್ವೀಕರಿಸಬೇಕು. ಪ್ಲಸ್ ಬೇಗ ಹಸಿವೆ ಆಗಲ್ಲ, ಯಾಕೆಂತಂದರೆ ಡೈಜೆಷನ್ ಡೈಜೆಷನ್ ಸ್ಲೋ ಆಗುತ್ತಲ್ಲ, ಫೈಬರ್ಸ್ ಇದ್ದಾಗ ಯಾವಾಗಲೂ ಡೈಜೆಷನ್ ಸ್ಲೋ. ಯಾಕೆಂತಂದರೆ ಬಾಡಿಗೊಂದು ಎಕ್ಸ್ಟ್ರಾ ವರ್ಕ್, ಅದು ಎಕ್ಸ್ಟ್ರಾ ಎನರ್ಜಿ ಆ್ಯಂಡ್ ಟೈಮ್ ಬೇಕು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ. ಆ ಕಾರಣದಿಂದಾಗಿ ನಾವು ಫೈಬರ್ ಇರೋಂತಹ ಅಕ್ಕಿನ ಬಳಸ್ಕೋಬೇಕು. ಓವರಾಲ್ ಇದಿಷ್ಟನ್ನು ಗಮನದಲ್ಲಿಟ್ಕೊಂಡು ಸರಿಯಾದ ಕ್ರಮದಲ್ಲಿ ಸರಿಯಾದ ಅಕ್ಕಿನ ಬಳಸ್ಕೊಂಡ್ರೆ ನಮ್ಗೆ ಖಂಡಿತವಾಗ್ಲೂ ಅಕ್ಕಿ ದೇಹಕ್ಕೆ ಪುಷ್ಟಿ ಕೊಡೋಂಥದ್ದು ಪೂರಕವಾಗಿಯೇ ಇರುತ್ತೆ, ಖಂಡಿತವಾಗ್ಲೂ ಅನಾರೋಗ್ಯನ ಸೃಷ್ಟಿಸಲಾರದು.